ಮತ್ತು ಸರ್ಕಾರ ದಿಲ್ಲಿಗೆ ಹೋಗೋದು ಇರ್ತದ್ರೆ, ರಾಜಕಾರಣಿ ಅಂದರೆ ಸಂಘಟನೆ ಚರ್ಚೆ ಕೂಡೋದು ಇದ್ದೇ ಇರ್ತೈತೆ. ಇದ್ರಲ್ಲಿ ಏನು ನಮ್ಗೇನಂತ ವಿಶೇಷ ಏನು ಅನಿಸೋಲ್ಲ. ಡೆಲ್ಲಿಗೆ 27ಕ್ಕೆ CWC ಇದೆ, ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ.
ಆ CWC ಮೀಟಿಂಗಲ್ಲಿ ಮುಖ್ಯಮಂತ್ರಿಗಳಿಗೆ, CMಗೆ ಮತ್ತು DCMಗೆ ಆಹ್ವಾನನೇ ಇಲ್ಲಲ್ಲ ಸರ್ ಈ ಸಲ?
ಸಿಎಂಗೆ DCMಗೆ ಆಹ್ವಾನ ಇಲ್ಲ ಅಂತ.
ಯಾಕಿಲ್ಲ ರೀ, ಇದ್ದೇ ಇರ್ತೈತೆ.
ಇಲ್ಲ ಸರ್, ಈ ಸಾರಿ ಇಲ್ಲ ಸರ್.
ಈ ಸರಿ ಇಲ್ಲಾಂದ್ರೆ ಇಲ್ಲ ಹೋಗೋಲ್ಲ ರೀ, ಇಲ್ಲಾಂದರೆ
ಸರಿಗ
ಅದೇ ವಿಷಯ ಚರ್ಚೆ ಆಗುತ್ತೋ ಅಥವಾ ಏನು ಸರ್?
ಇಲ್ಲ. CM ಅಧ್ಯಕ್ಷ ಅಂದ್ರೆ ಕಂಪಲ್ಸರಿ ಇನ್ವೈಟ್ ಮಾಡೇ ಮಾಡ್ತಾರೆ, ಮಾಡ್ಬೋದು ರೀ. ಇನ್ನು ಕಂಪಲ್ಸರಿ ಕರೆದೇ ಕರೀತಾರೆ.
ಅಂದ್ರೆ ಅವ್ರ ಆಹ್ವಾನ ಇಲ್ಲ ಅಂತ ಅನ್ನೋ ವಿಚಾರಕ್ಕೆ ಏನು ಕೇಳೋದಾದ್ರೆ, ಅವ್ರನ್ನ ಹೊರಗಿಟ್ಟು ಅಭಿಪ್ರಾಯ ಸಂಗ್ರಹ ಮಾಡುವಂಥ ಕೆಲಸ ಏನಾದರೂ ಆಗುತ್ತಾ ಅಲ್ಲಿ ಏನಾದರೂ?
ಇಲ್ಲ ಇಲ್ಲ, CWCಯಲ್ಲಿ ಆ ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಬೇರೆ ಬೇರೆ ಅಜೆಂಡಾ ಇದೆ, ಅವ್ರು ಆಲ್ರೆಡಿ ಅಜೆಂಡಾ ಫಿಕ್ಸ್ ಇದೆ, ಅದಕ್ಕೆ ಮಾತ್ರ ಸೀಮಿತವಾಗಿರುವಂಥ CWC.
ಇವತ್ತು DKಶಿ ಅವರು ಇವತ್ತು ದೆಹಲಿಗೆ ಹೋಗಿದ್ದಾರೆ ಸರ್, DK Shivakumar.
ಸರ್, ಎಲ್ಲೋ ಒಂದು ಕಡೆ
ಅದೇ ಹೇಳಿದಿಲ್ಲ, ಮತ್ತೆ ಹೋಗಲೇಬೇಕು. ಸರ್ಕಾರ ಇಂಥ ದೊಡ್ಡ ಸರ್ಕಾರ, 7 ಲಕ್ಷ ಜನ, 7 ಕೋಟಿ ಜನಸಂಖ್ಯೆ, 4 ಲಕ್ಷ ಕೋಟಿ ಬಜೆಟ್ ಇರುವಂಥ ರಾಜ್ಯ, ಡೆಲ್ಲಿಗೆ ಹೋಗ್ಬೇಕಾಗತ್ತೆ. ಅವರು 2 ಇಲಾಖೆ ನಿಭಾಯಿಸ್ತಾರೆ, ಕೆಲಸ ಇದ್ರೆ ಇರ್ಬೋದು, ಹೋಗಿ ಹೋಗ್ತಾರೆ. ಒಂದು ಕಡೆ ಅಧ್ಯಕ್ಷರು, ಒಂದು ಕಡೆ DCM, ಎರಡು ಅವ್ರಿಗೆ ಸಂಬಂಧಪಟ್ಟ ಕೆಲಸ ಡೆಲ್ಲಿಯಲ್ಲಿ ಇರ್ಬೋದು ರೀ.
High command
ಈ ಕುರ್ಚಿ ಪೈಪೋಟಿ ವಿಚಾರವಾಗಿ ಎಲ್ಲೋ ಹೈಕಮಾಂಡ್ ಒಂದ್ ಕಡೆ ಸಾಫ್ಟ್ ಕಾರ್ನರ್ಗೆ ಜಾರ್ತಾ ಅಂತ ಹೇಳಿ ಸರ್. ಅಂದ್ರೆ ಅಲ್ಲೇ ನಿಮ್ಮ ಸ್ಥಳೀಯ ವಿಚಾರಗಳನ್ನು ಅಲ್ಲೇ ಬಗೆಹರಿಸ್ಕೊಳ್ಳಿ ಅನ್ನೋ ಮೂಲಕ
ಮುಗಿದ್ರೆ ಮುಗಿತೈತಿ, ಇಲ್ಲಾಂದ್ರೆ ಅಂತಿಮವಾಗಿ ಅವ್ರಿಗೆ ಹೇಳಬೇಕಾಗ್ತಲ್ಲ.
ಮತ್ತೊಂದು ಕಡೆ CM ಅವ್ರು ಹೇಳ್ತಾರೆ ಹೈಕಮಾಂಡ್ ಹೇಳಿದ್ರೆ ಮಾತ್ರ ನಾನು.
ಹೌದಾ, ಹೇಳಿದಾರೆ ಆಲ್ರೆಡಿ, ಈಗ
ಆದರೂ ಹೈಕಮಾಂಡ್ ನನ್ನ ಪರವಾಗಿ ಐತೆ ಅನ್ನೋದನ್ನ ಸದನದೊಳಗೆ ಹೇಳ್ತಾರೆ
ಸುಮಾರು ಸಾರಿ ಹೇಳಿದಾರೆ ಅವರು. ಸೊ ನಾವು ಮುಗಿತೀವಿ ಅಂತ ನಾವು ಆಶಾಭಾವನೆ ಹೊಂದಿದ್ದೇವೆ.
ನೀವೇನ್ ಹೇಳ್ತೀರಿ ಸರ್, DKಶಿ ಅವರು ವ್ಯರ್ಥ ಪ್ರಯತ್ನ ಮಾಡಕತ್ತಾರಂತೀರೋ ಹೆಂಗ್?
ಇಲ್ಲ ಇಲ್ಲ ಇಲ್ಲ, ನಾವೇನು ಹೇಳೋಕ್ಕಾಗಲ್ಲ, ಆತ ಪರವಾಗಿಲ್ಲ, ವಿರೋಧವಾಗಿಲ್ಲ, ನಾವು ತಟಸ್ಥವಾಗಿದ್ದೇವೆ ಅಷ್ಟೇ.
ಸರ್. ತಾಲ್ಕೋಟ ಜಿಲ್ಲಾ ಪಾರ್ಟಿ ಬಹಳಷ್ಟು ಚರ್ಚೆ ಆಯ್ತು.
ಸರಿ, KN Rajanna ಅವರು ಪತ್ರ ಬರೆದಿರಂತ ಸರ್.
ಯಾವ್ದ್ರೆ
KN Rajanna ಅವರು ರಾಹುಲ್ ಗಾಂಧಿ ಅವರಿಗೆ ಪತ್ರವನ್ನು ಬರೆದ್ರು ಸರ್. ಸರಣಿ ಪತ್ರಗಳು, 4 ಪತ್ರಗಳು.
ಏನಂದ್ರೆ
ಈಗ ಒಂದನೇ ವಿಚಾರ, ಅವರು ಅವ್ರ ಬಗ್ಗೆ ತಪ್ಪು ಅಭಿಪ್ರಾಯ.
ನಮ್ಮ ಜಸ್ಟಿಫೈ ಮಾಡಲೇಬೇಕಲ್ಲ. ನಾವು ಕೂಡ ಹೇಳಿದ್ದಿಲ್ಲ, ಅವ್ರು ಡೆಲ್ಲಿಗೆ ಹೋಗ್ಬೇಕು, ಹೈಕಮಾಂಡ್ ಭೇಟಿಯಾಗಿ ಮನವೊಲಿಕೆ ಮಾಡಬೇಕು, ನಿಮ್ಮ ಜಸ್ಟಿಫೈ ಮಾಡೋದು ನಾವು ಕೂಡ ಒಂದು ತಕ್ಷಣ ಹೇಳಿದ್ವಿ. ಅದನ್ನ ಈಗ ಅವ್ರ ಪತ್ರ ಮುಖಾಂತರ ಮಾಡಿರ್ಬೋದು.
ಅದು ಒಂದು ವಿಚಾರ ಐತ್ರಿ ಸರ್.
ಅದೇ DKಶಿ ಅವರು ರಾಜಣ್ಣ ಅವ್ರನ್ನ ಭೇಟಿ ಹಾಕಿರ್ತಾರೆ, ಏನು ಅದು ಕುತೂಹಲ ಅವರು ಅವ್ರ ನಡುವೆ ಅಲ್ಲ, ಆದ್ರೂ ಅವ್ರ ಮೇಲೆ ಪರೋಕ್ಷವಾಗಿ ದಾಳಿ ಮಾಡಿದಂಗೆ ಮಾಡ್ತಾರೆ
ಪಕ್ಷ ಒಂದಿರಲ್ಲ, ಪಕ್ಷ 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 ಅದೇ ಪರೋಕ್ಷ, ಅದು ಇಂಡೈರೆಕ್ಟ್ ಕೋಲ್ಡ್ ವಾರ್ ಇದ್ದೇ ಅದು ರಾಜಕೀಯ.
ಅಲ್ಲ. ಕೋಲ್ಡ್ ಶಾಂತ ಆತ ಅಂತ ರಾಜಣ್ಣ ಅವ್ರದ್ದು DKಶಿ ಅವರು.
ಭೇಟಿ ಆಗುವಂತೆ ಅದು ವಾಡಿಕೆ, ಅದು ಗೊತ್ತಿಲ್ಲ. ಅದು ಒಂದೇ, ನಾವು ಒಂದೇ ಪಕ್ಷದಲ್ಲಿದ್ದೀವಿ, ಬೇರೆ ಪಕ್ಷದಲ್ಲಿಲ್ಲ. ಸೊ ಭೇಟಿ ಆದ್ರಲ್ಲಿ ತಪ್ಪೇನಿಲ್ಲ.
ತಮ್ಮದಲ್ಲಿ ಬಂದು ಸರ್ KPCC ಅಧ್ಯಕ್ಷ
ಇವತ್ತೇನು ಸರ್ ರಾಹುಲ್ ಗಾಂಧಿ ಅವ್ರನ್ನ ಮೀಟ್ ಆಗ್ತಾರೆ ಸರ್ DKಶಿ ಏನಾದ್ರು?
ಯಾರು ನನಗೆ ನಮ್ಗೆ ಏನೋ ಗೊತ್ತಿಲ್ಲ, ನೀವು ಅವ್ರನ್ನ ಕೇಳಿದ್ರೆ ಗೊತ್ತಾಗ.
ರಾಹುಲ್ ಗಾಂಧಿ ಅವ್ರನ್ನ DK Shivakumar ಅವರು
ನಾವೇನು ಬಾಗಲಕೋಟದಾಗ ಕೂತು ಅವ್ರ ಟೈಮ್ ಟೇಬಲು, ಅವ್ರ ಅಪಾಯಿಂಟ್ಮೆಂಟ್ ನಮಗೆ ಗೊತ್ತಿಲ್ಲ.
ಈಗ ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಬಂತು
ಇಲ್ಲ, ಎಲ್ಲಿ ಅದು ಚರ್ಚೆನೇ ಇಲ್ಲ ಇನ್ನು ಯಾವುದು.
ಇಲ್ಲ, ಆಕಾಂಕ್ಷೆ ಅಂತಂದಿದ್ರಿ ಸರ್. ಮತ್ತೆ ಈ ಕಡೆ ಡಿಕೆಶಿ ಅವರು ಬದಲಾವಣೆ ಮಾಡ್ಬೇಕು ಅನ್ನುವಂಥ ಮಾತುಗಳು ಪಕ್ಷದಲ್ಲಿ
ಚರ್ಚೆ ಬಂದಾಗ ನೋಡೋಣ, ಚರ್ಚೆ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ. Thank you.
sir. ಈಗ ತಮ್ಮ
ಸರಿ, ಶಾಂತಿ ಕ್ರಾಂತಿ ಅಂದ್ಮೇಲೆ ಸಂಕ್ರಮಣಕ್ಕೆ
ಬಹಳ ಮಾತುಗಳು ಕೇಳಿ.
ಎಲ್ಲ ನಮೂನಿ ಇದೆ, ಆಗ್ತಾರಂತಿದೆ, ಆಗೋಲ್ಲ ಅಂತಿದೆ, ಎಲ್ಲ ನಮೂನಿ ಇದೆ, ಎಲ್ಲ ಸಂಕ್ರಾಂತಿಗೆ ಇದೆ, ಎಲ್ಲ ಇದು.
ಸಿಹಿ ಸುದ್ದಿ.
ನಾವೇನು ಹೇಳ್ಬೇಕಂತ ಈಗ ಅದಕ್ಕೆ
ಅಲ್ಲ, ನೀವು ಸರ್ಕಾರದಾಗ ಒಬ್ಬ ಪ್ರಭಾವಿ ಸಚಿವರು ಇದ್ದೀರಿ, ನಿಮಗೂ ಒಂದು ಸ್ವಲ್ಪ ಏನು ಮಾಹಿತಿ ಇದೆ.
ನಮಗೆ ಗೊತ್ತಿಲ್ಲ ಅದು ಯಾಕೆ ಅದಕ್ಕೆ ನೀವು ಕೇಳ್ತೀರ.
ಅಲ್ಲ, ಅದಕ್ಕಿಂತ ಮುಂಚಿತವಾಗಿ ಆಪ್ತರ ಡಿನ್ನರ್ ಪಾರ್ಟಿ ಕರೆದಿದ್ರಿ, ಅಲ್ಲಿ ಒಂದು ಏನಾದರೂ ಆಗಿರ್ತೈತೆ.
ತಾವು ಕೂಡ ಡಿನ್ನರ್ ಪಾರ್ಟಿ ಒಳಗ.
ಊಟದಾಗ ಅದನ್ನು ನಮ್ಗೆ ಅಧಿಕಾರ ಇಲ್ಲ ಚೇಂಜ್ ಮಾಡೋದು,
ಅಲ್ಲ, ಬೆಳಗಾವ್ ಕುಂದಾರ್ ತೆಗ್ದಿರ
ನಮಗೆ ಅಧಿಕಾರ ಇಲ್ಲ. ನಮ್ದು ಏನಿದ್ರು ಚರ್ಚೆ, ನಮ್ಮ ಡೆವಲಪ್ಮೆಂಟು, ನಿನಗೆ ಎಷ್ಟು ದುಡ್ಡು ಬಂತು ಯಾವ ಇಲಾಖೆಯಿಂದ, ಆ ಚರ್ಚೆ ಅಷ್ಟೇ. Okay, thank you.
Sir, ಈಗ by election.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.